ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತ್ತುವಿನಿಂದಲೂ ರಾಕ್ಷಸರಿಂದಲೂ ಹಿಡಿದು ತರಲ್ಪಟ್ಟಿದ್ದಂತಹ ಹನುಮಂತನು ಅತ್ಯಂತ ಗಂಭೀರವಾದ ಧ್ವನಿಯಿಂದ ಪ್ರಹಸ್ತನು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ ತಾನು ರಾಮದೂತನು ಎಂದು ಹೇಳಿಕೊಂಡು ಶ್ರೀರಾಮಚಂದ್ರನ ಹಿನ್ನೆಲೆಯನ್ನು ಹೇಳಿ, ಶ್ರೀರಾಮಚಂದ್ರನಿಗೂ ಸುಗ್ರೀವನಿಗೂ ಉಂಟಾದ ಸಖ್ಯವನ್ನು ಹೇಳಿ, ಆ ಶ್ರೀರಾಮನ ಪತ್ನಿಯಾದಂತಹ ಸೀತೆಯನ್ನು ಕದ್ದುಕೊಂಡು ಬಂದಿರುವುದು ಅತ್ಯಂತ ಮಾನಗೇಡಿಯಾದ ಕೆಲಸ. ಆಕೆಯನ್ನು ಹಿಂದಿರುಗಿಸದೆ ಹೋದರೆ ಶ್ರೀರಾಮನು ನಿನ್ನನ್ನು, ರಾಕ್ಷಸ ಕುಲವನ್ನು, ಇಡೀ ಸೀತೆ, ಇಡೀ ಲಂಕಾ ನಗರವನ್ನು ಸುಟ್ಟು ಕೆಡಹುವನು ಎಂದು ಆ ರಾವಣನಿಗೆ ಎಚ್ಚರಿಕೆಯನ್ನು ಆಂಜನೇಯನು ಕೊಟ್ಟಾಗ ರಾವಣನು ಕೋಪಗೊಂಡವನಾಗಿ ಆ ಹನುಮಂತನನ್ನು ಸಂಹರಿಸಿ ಬಿಡುವಂತೆ ತಿಳಿಸುತ್ತಾನೆ. ಮಹಾತ್ಮನಾದ ವಾನರನ ಈ ಆ ಮಾತನ್ನು ಕೇಳಿ ರಾವಣನು ಕೋಪಾವೇಶಿತನಾಗಿ ಆತನನ್ನು ವಧೆ ಮಾಡುವಂತೆ ಆಜ್ಞಾಪಿಸಿದನು. ದೂತ ಕಾರ್ಯವನ್ನು ಅರಿಕೆ ಮಾಡಿಕೊಂಡ ಆತನ ವಧೆಗೆ ದುರಾತ್ಮನಾದ ರಾವಣನು ಆಜ್ಞೆ ಮಾಡಲಾಗಿ ಇದನ್ನು ಸಭೆಯಲ್ಲಿದ್ದ ವಿಭೀಷಣನು ಒಪ್ಪಲಿಲ್ಲ. ರಾಕ್ಷಸರಾಜನು ಕುಪಿತನಾಗಿರುವುದನ್ನು, ಅಲ್ಲಿ ಬಂದೊದಗಿರುವ ಕೆಲಸವನ್ನು, ಅಂದರೆ ದೂತವಧೆಗೆ ಪ್ರಯತ್ನ ಮಾಡುತ್ತಿರುವುದನ್ನು ತಿಳಿದವನಾಗಿ ಕಾರ್ಯವಿಧಾನವನ್ನು ಗಮನಿಸುತ್ತಾ ಏನು ಮಾಡಬೇಕೆಂದು ಆಲೋಚಿಸಿದನು. ಶತ್ರು ಸಂಹಾರಕನು, ಮಾತಿನಲ್ಲಿ ಜಾಣನೂ ಆದ ಆತನು ಮಾಡಬೇಕಾದ ಕೆಲಸವನ್ನು ತೀರ್ಮಾನಿಸಿ ಬಳಿಕ ಅಣ್ಣನನ್ನು ವಿನಯದಿಂದ ಪೂಜಿಸಿ ಹಿತಕರವೂ ಅತ್ಯಂತ ಅರ್ಥಯುಕ್ತವೂ ಆದ ಮಾತನ್ನು ನುಡಿದನು. ಎಲೈ ರಾಕ್ಷಸೇಶ್ವರನೇ, ಕ್ಷಮಿಸು, ಕೋಪವನ್ನು ಬಿಡು, ಪ್ರಸನ್ನನಾಗು, ನನ್ನ ಈ ಮಾತನ್ನು ಲಾಲಿಸು. ಯುಕ್ತಾಯುಕ್ತತೆಗಳನ್ನು ಬಲ್ಲವರಾದ ಸತ್ಪುರುಷರು, ರಾಜಶ್ರೇಷ್ಠರು ದೂತವಧೆಯನ್ನು ಮಾಡುವುದಿಲ್ಲ. ಎಲೈ ವೀರನೇ, ಆದ್ದರಿಂದ ಕಪಿಯನ್ನು ಕೊಲ್ಲುವುದು ರಾಜಧರ್ಮಕ್ಕೆ ವಿರುದ್ಧವಾದುದು, ಲೋಕನೀತಿಯ ದೃಷ್ಟಿಯಿಂದಲೂ ನಿಂದಿತವಾದುದು, ನಿನಗೂ ಯೋಗ್ಯವಾದುದಲ್ಲ. ನೀನು ಧರ್ಮವನ್ನು ಬಲ್ಲವನು, ಕೃತಜ್ಞನು, ರಾಜಧರ್ಮದಲ್ಲಿ ಪಂಡಿತನೂ ಆಗಿರುವೆ, ಯುಕ್ತಾಯುಕ್ತತೆಗಳನ್ನು ಅರಿತಿರುವೆ, ಪ್ರಾಣಿಗಳಲ್ಲೆಲ್ಲ ನೀನೇ ಪರಮಾರ್ಥವನ್ನು ಬಲ್ಲವನಾಗಿರುವೆ. ನಿನ್ನಂತಹ ಪಂಡಿತರು ಸಹ ಕೋಪಕ್ಕೆ ವಶರಾದರೆ ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆಯುವುದು ಕೇವಲ ಶ್ರಮವೇ ಸರಿ. ಎಲೈ ಶತ್ರು ಸಂಹಾರಕನೇ, ರಾಕ್ಷಸೇಶ್ವರನೇ, ಅಜೇಯನೇ, ಆದ ಕಾರಣ ಶಾಂತನಾಗು. ಯುಕ್ತಾಯುಕ್ತತೆಗಳನ್ನು ನಿಶ್ಚಯಿಸಿ ದೂತನಿಗೆ ಶಿಕ್ಷೆಯನ್ನು ವಿಧಿಸು. ನೆನಪಿರಲಿ, ಇಂದಿನ ಕಾಲದಲ್ಲೂ ಕೂಡ ದೂತನಾದವನನ್ನು ಕೊಲ್ಲುವುದನ್ನು ನಿಷೇಧಿಸಲಾಗಿದೆ. ಕಾರಣವೆಂದರೆ ಯಾವ ವ್ಯಕ್ತಿ ಕೇವಲ ಸಂದೇಶವನ್ನು ಹೊತ್ತು ತಂದಿರುವನೋ ಆ ಸಂದೇಶದ ಮೂಲವು ಯಾವುದೆಂದು ತಿಳಿಯಬೇಕು. ಇಲ್ಲಿ ಹನುಮಂತನು ತನ್ನ ತನ್ನದೇ ಆದಂತ ಹನುಮಂತನು ದೂತನಾದ ಮೇಲೆ ಆತ ಹೇಳುತ್ತಿರುವುದು ತನ್ನ ಮಾತುಗಳನ್ನಲ್ಲ. ಆತ ಯಾವುದು ಯೋಗ್ಯವಾದುದು ಅಥವಾ ರಾಮನಿಂದಲೋ ಸುಗ್ರೀವನಿಂದಲೋ ಯಾವ ಮಾತನ್ನು ಹೇಳಬೇಕೆಂದು ತಿಳಿಸಲಾಗಿದೆಯೋ, ಯಾವ ರೀತಿ ಹೇಳಬೇಕೆಂದು ತಿಳಿಸಲಾಗಿದೆಯೋ ದೂತನಾದವನು ಅದಷ್ಟನ್ನು ಮಾತ್ರವೇ ತಿಳಿಸುತ್ತಾನೆ. ಹಾ, ಇಲ್ಲಿ ಕೆಲವೊಮ್ಮೆ ಹನುಮಂತನು ತನ್ನದೇ ಮಾತುಗಳನ್ನು ಹೇಳಿರುವ ಸಾಧ್ಯತೆ ಇರುತ್ತದೆ. ಆದರೆ ಆತನು ತಾನು ರಾಮದೂತನು ಎಂದು ಹೇಳಿಕೊಂಡ ಕೂಡಲೇ ಆತನು ಹೇಳುವ ಎಲ್ಲ ಮಾತುಗಳ ಹಿಂದೆ ಶ್ರೀರಾಮನು ಇರುತ್ತಾನೆ, ಇಲ್ಲವೇ ಸುಗ್ರೀವನು ಇರುತ್ತಾನೆ. ಆ ಕಾರಣದಿಂದಾಗಿ ಯಾವ ಕೋಪವೇ ಇದ್ದರೂ ಶ್ರೀರಾಮನ ಮೇಲೆ ಸುಗ್ರೀವನ ಮೇಲೆ ತೋರಿಸಬೇಕೇ ಹೊರತು ದೂತನಾದವನ ಮೇಲೆ ತೋರಿಸಬಾರದು. ಇದು ನ್ಯಾಯಸಮ್ಮತವಾದುದು ಆಗಿದೆ. ಏಕೆಂದರೆ ದೂತನನ್ನೇನಾದರೂ ಕೊಂದು ಬಿಟ್ಟರೆ ಯಾವ ಸಂದೇಶವೂ ಹಿಂತಿರುಗಿ ಅವರಿಗೆ ಹೋಗುವುದೇ ಇಲ್ಲ. ಒಂದೊಮ್ಮೆ ದೂತನಾದವನು ತಂದ ಸಂದೇಶದಿಂದ ಕೋಪವು ಬಂದರೆ ಆ ಕೋಪಕ್ಕೆ ಪ್ರತಿಯಾಗಿ ಸಣ್ಣ ಪುಟ್ಟ ಶಿಕ್ಷೆಗಳನ್ನು ವಿಧಿಸಬಹುದೇ ಹೊರತು ಆತನ ಪ್ರಾಣವನ್ನು ತೆಗೆಯುವಂತಿಲ್ಲ. ಏಕೆಂದರೆ ಆ ದೂತನ ಮೂಲಕವೇ ವಿಶಿಷ್ಟವಾದಂತಹ ಸಂದೇಶವನ್ನು ಆ ಸಂದೇಶವನ್ನು ಕಳುಹಿಸಿದವರಿಗೆ, ಅಂದರೆ ಈಗ ಶ್ರೀರಾಮನಿಗಾಗಲಿ ಸುಗ್ರೀವನಿಗಾಗಲಿ ಯಾವುದಾದರೂ ಸಂದೇಶವು ಹೋಗಬೇಕೆಂದರೆ ಆ ದೂತನ ಮೂಲಕವೇ ಹಿಂತಿರುಗಿ ಹೋಗುವುದು ಯೋಗ್ಯವಾದುದಾಗಿದೆ. ಇಲ್ಲದೆ ನಮ್ಮ ಕಡೆಯಿಂದ, ಅಂದರೆ ರಾವಣನ ಕಡೆಯಿಂದ ಯಾರಾದರೂ ದೂತರು ಹೋದರೆ ಆ ಆ ಸಂದೇಶದ ಪರಿಣಾಮ ಪರಿಣಾಮಕತೆ ಅಷ್ಟಾಗಿ ಇರುವುದಿಲ್ಲ. ಆದ್ದರಿಂದ ಯಾವ ದೂತನ ಮೂಲಕ ಸಂದೇಶ ಬಂದಿದೆಯೋ ಆ ದೂತನ ಮೂಲಕವೇ ಅದಕ್ಕೆ ಪ್ರತಿ ಸಂದೇಶವನ್ನು ಪ್ರತ್ಯುತ್ತರವನ್ನು ಕಳಿಸುವುದು ಅತ್ಯಂತ ಪರಿಣಾಮಕಾರಿಯಾಗಿರುತ್ತದೆ. ಈ ಕಾರಣದಿಂದಾಗಿಯೂ ದೂತನನ್ನು ಕೊಲ್ಲುವುದು ಶಾಸ್ತ್ರಬದ್ಧವಾಗಿ ನಿಷೇಧಿತವಾಗಿದೆ. ರಾಕ್ಷಸರಾಜನಾದ ರಾವಣನು ವಿಭೀಷಣನ ಮಾತನ್ನು ಕೇಳಿ ಅಧಿಕವಾದ ಕೋಪದಿಂದ ಕೂಡಿದವನಾಗಿ, ಎಲೈ ಶತ್ರುಮರ್ದನನೇ, ಪಾಪಿಗಳನ್ನು ಕೊಲ್ಲುವುದರಲ್ಲಿ ದೋಷವಿಲ್ಲ. ಆದ ಕಾರಣ ಪಾಪಕಾರ್ಯವನ್ನು ಮಾಡಿರುವ ಈ ಕಪಿಯನ್ನು ಕೊಲ್ಲುವೆನು ಎಂದನು. ಅಧರ್ಮಕ್ಕೆ ಮೂಲವು ಬಹುದೋಷಗಳಿಂದ ಕೂಡಿದುದು ದುರ್ಜನರು ಆಚರಿಸತಕ್ಕದ್ದು ಆದ ಆ ಮಾತನ್ನು ಕೇಳಿ ಬುದ್ಧಿವಂತರಲ್ಲಿ ಉತ್ತಮನಾದ ವಿಭೀಷಣನು ಉತ್ಕೃಷ್ಟವಾದ ತತ್ವಾರ್ಥಯುಕ್ತವಾದ ಈ ಮಾತುಗಳನ್ನು ನುಡಿದನು. ಎಲೈ ಲಂಕೇಶ್ವರ, ರಾಕ್ಷಸೇಶ್ವರ, ಶಾಂತನಾಗು. ಧರ್ಮಾರ್ಥಗಳಿಂದ ಕೂಡಿರುವ ಮಾತನ್ನು ಕೇಳು. ರಾಜನೇ, ಇಂಥ ಎಂಥದೇ ಸಂದರ್ಭಗಳಲ್ಲಿ ಆಗಲಿ ಎಲ್ಲಿಯೇ ಆಗಲಿ ದೂತರನ್ನು ವಧೆ ಮಾಡಬಾರದೆಂದು ಸತ್ಪುರುಷರು ಹೇಳುತ್ತಾರೆ. ಈ ಶತ್ರುವು ಅಧಿಕವಾಗಿ ಕೊಬ್ಬಿರುವನೆಂಬುದರಲ್ಲಿ ಸಂದೇಹವಿಲ್ಲ. ಇವನು ಅಸಾಧಾರಣವಾದ ಅಪ್ರಿಯವನ್ನು ಮಾಡಿರುವನು. ಆದಾಗ್ಯೂ ದೂತವಧೆಯನ್ನು ಸಜ್ಜನರು ಹೇಳುವುದಿಲ್ಲ. ದೂತನಿಗೆ ಕೊಡುವ ಅನೇಕ ವಿಶ್ ವಿಧವಾದ ಶಿಕ್ಷೆಗಳು ತಿಳಿದಿವೆಯಷ್ಟೇ. ಅಂಗಗಳನ್ನು ವಿರೂಪಗೊಳಿಸುವುದು, ಕೊರಡೆಯಿಂದ ಹೊಡೆಯುವುದು, ತಲೆ ಬೋಳಿಸುವುದು, ಬರೆ ಹಾಕುವುದು ಇವುಗಳು ದೂತನಿಗೆ ಶಿಕ್ಷೆಗಳೆಂದು ಹೇಳಿರುತ್ತಾರೆ.
ದೂತವಧೆಯನ್ನು ನಾವು ನಾವು ಕೇಳಿಯೇ ಇಲ್ಲ. ಧರ್ಮಾರ್ಥ ವಿಚಾರಗಳಲ್ಲಿ ಶಿಕ್ಷಿತವಾದ ಬುದ್ಧಿಯುಳ್ಳವನು, ಯುಕ್ತಾಯುಕ್ತತೆಗಳ ಜ್ಞಾನದಲ್ಲಿ ನಿಶ್ಚಿತವನ್ನು ಪಡೆದವನು ಆದ ನಿನ್ನಂಥವನು ಹೇಗೆ ಕೋಪಕ್ಕೆ ವಶನಾಗುವನು? ಸಮರ್ಥರಾದವರು ಕೋಪವನ್ನು ನಿಗ್ರಹಿಸಬೇಕು. ಎಲೈ ವೀರನೇ, ಧರ್ಮದಲ್ ಧರ್ಮವಾದದಲ್ಲಾಗಲಿ ಲೋಕನಡತೆಯ ವಿಚಾರದಲ್ಲಾಗಲಿ ಬುದ್ಧಿಯನ್ನು ಉಪಯೋಗಿಸಿ ಶಾಸ್ತ್ರಗಳನ್ನು ತಿಳಿದುಕೊಳ್ಳುವುದಾಗಲಿ ತಿಳಿದುಕೊಳ್ಳುವುದರಲ್ಲಾಗಲಿ ನಿನಗೆ ಸಮಾನರು ಯಾವನಿರುವನು? ಸಕಲ ದೇವಾಸುರರಲ್ಲಿಯೂ ನೀನು ಉತ್ತಮನು. ಪರಾಕ್ರಮ ಉತ್ಸಾಹಗಳನ್ನು ಮನಸ್ಸಿನಲ್ಲಿ ತಾಳಿರುವ ದೇವಾಸುರರಿಗೂ ದುರ್ಜಯನಾಗಿ ಅಸಮಾನನಾದ ನೀನು ದೇವೇಂದ್ರನ ಸೈನ್ಯಗಳನ್ನು ರಾಜರುಗಳನ್ನು ಅನೇಕಾವರ್ತಿ ಯುದ್ಧದಲ್ಲಿ ಜಯಿಸಿರುವೆ. ಈ ರೀತಿ ದೇವತೆಗಳಿಗೂ ದೈತ್ಯರಿಗೂ ಶತ್ರುವಾಗಿ ಶೂರನು ವೀರನು ಅಜೇಯನು ಆದ ನಿನಗೆ ಪ್ರಾಣಗಳಿಂದ ಪಾರು ಮಾಡಲ್ಪಟ್ಟ ವೀರರು ಮನಸ್ಸಿನಲ್ಲಿಯೂ ಸಹ ನೋವನ್ನು ಉಂಟು ಮಾಡಲಾರರು. ಈ ಕಪಿಯನ್ನು ಕೊಲ್ಲುವುದರಲ್ಲಿ ಏನೊಂದು ಪ್ರಯೋಜನವನ್ನು ನಾನು ಕಾಣೆ. ಯಾರು ಈ ಕಪಿಯನ್ನು ಕಳುಹಿಸಿರುವರೋ ಅವರಿಗೆ ಈ ಶಿಕ್ಷೆಯನ್ನು ಪ್ರಯೋಗಿಸು. ಈತನು ಒಳ್ಳೆಯವನೋ ಕೆಟ್ಟವನೋ ಇತರರಿಂದ ಕಳುಹಿಸಲ್ಪಟ್ಟಿರುವನು. ಬೇರೆಯವರ ಅಭಿಪ್ರಾಯವನ್ನು ಹೇಳತಕ್ಕ ಪರಾಧೀನನಾದ ದೂತನು ಸಂಹಾರ ಯೋಗ್ಯನಲ್ಲ. ಎಲೈ ರಾಜನೇ, ಒಂದು ವೇಳೆ ಈತನನ್ನು ಕೊಂದು ಬಿಟ್ಟರೆ ಸಮುದ್ರ ತೀರದ ಆಚೀಚೆಯ ದಡಕ್ಕೆ ಮತ್ತೆ ಹಾರಿ ಬರಬಲ್ಲವನನ್ನು ನಾನು ಕಾಣೆ. ಎಲೈ ಶತ್ರುಗಳ ಪಟ್ಟಣಗಳನ್ನು ಗೆಲ್ಲುವವನೇ, ಆದ ಕಾರಣ ಈತನನ್ನು ಸಂಹರಿಸುವುದಕ್ಕೆ ಯತ್ನಿಸಬೇಡ. ಇಂದ್ರಾದಿಗಳನ್ನು ಒಳಗೊಂಡಿರುವ ದೇವತೆಗಳ ಮೇಲೆ ನೀನು ಯತ್ನಶೀಲನಾಗು. ಎಲೈ ಯುದ್ಧಪ್ರಿಯನೇ, ಈತನು ಹೋದ ಮೇಲೆ ಉತ್ತಮ ಶಿಕ್ಷಣವನ್ನು ಪಡೆಯದಿರುವ ಆ ಮನುಷ್ಯರಾದ ರಾಜಪುತ್ರರಿಗೆ ಮಾರ್ಗದ ದೂರವು ಅಡ್ಡಿಯಾಗಿರುವಲ್ಲಿ ಯುದ್ಧಕ್ಕೆ ಅವರನ್ನು ಪ್ರೇರೇಪಿಸತಕ್ಕ ಇನ್ನೊಬ್ಬ ದೂತನನ್ನು ನಾನು ಕಾಣೆನು. ಏಕೆಂದರೆ ಸ್ವತಃ ರಾವಣನು ಯುದ್ಧಪ್ರಿಯನಾಗಿದ್ದಾನೆ. ಯುದ್ಧಕ್ಕಾಗಿ ಯಾರೇ ಆಗಲಿ ಬರುವುದು ಆತನಿಗೆ ಅತ್ಯಂತ ಆನಂದದ ವಿಚಾರವಾಗಿದೆ. ಆದ್ದರಿಂದ ಈ ದೂತನನ್ನು ಯೋಗ್ಯವಾದ ರೀತಿಯಲ್ಲಿ ಸೂಕ್ತವಾದ ಪ್ರತ್ಯುತ್ತರವನ್ನು ಕೊಟ್ಟು ಕಳುಹಿಸಿದರೆ ಆಗ ಆತನು ಹೋಗಿ ಯಾರು ತನ್ನ ಯಜಮಾನನಾಗಿದ್ದು ತನ್ನನ್ನು ದೌತ್ಯಕ್ಕೆ ಕಳುಹಿಸಿರುವನೋ ಆತನನ್ನು ಯುದ್ಧಕ್ಕೆ ಪ್ರೇರೇಪಿಸುತ್ತಾನೆ. ಅದರಿಂದ ರಾವಣನಿಗೂ ಆನಂದವೇ ಸಿಗುತ್ತದೆ. ರಾಕ್ಷಸರ ಮನಸ್ಸುಗಳಿಗೆ ಆನಂದದಾಯಕನೇ, ಪರಾಕ್ರಮ ಉತ್ಸಾಹಗಳಿಂದ ಯುಕ್ತರಾದ ಸ್ಥಿರ ಮನಸ್ಕರಾದ ದೇವಾಸುರರಿಗೂ ದುರ್ಜಯನಾದ ನೀನು ಬಂದೊದಗುವ ಯುದ್ಧವನ್ನು ಕಳೆದುಕೊಳ್ಳುವುದು ಸರಿಯಲ್ಲ. ಹಿತರು, ಶೂರರು, ಸಂತುಷ್ಟರು, ಒಳ್ಳೆಯ ಗುಣಗಳಿಂದ ಕೂಡಿದ ವಂಶಗಳಲ್ಲಿ ಹುಟ್ಟಿದವರು, ಧೀರರು, ಆಯುಧಧಾರಿಗಳಲ್ಲಿ ಶ್ರೇಷ್ಠರು ಆದ ಕೋಟಿಗಟ್ಟಲೆ ಯೋಧರು ನಿನ್ನಿಂದ ಚೆನ್ನಾಗಿ ಪೋಷಿತರಾಗಿ ನಿನ್ನ ಎದುರಿಗಿರುವರು. ಆ ಸೈನ್ಯದ ಒಂದು ಭಾಗದೊಡನೆ ಯಾರಾದರೂ ಕೆಲವರು, ಅಂದರೆ ಕೆಲವು ನಾಯಕರು ಬುದ್ಧಿಹೀನರಾದ ಆ ರಾಜಪುತ್ರರನ್ನು ಹಿಡಿದು ಶತ್ರುಗಳಲ್ಲಿ ನಿನ್ನ ಪ್ರಭಾವವನ್ನು ಪ್ರಕಾಶಗೊಳಿಸುವುದಕ್ಕಾಗಿ ನಿನ್ನ ಅಪ್ಪಣೆಯನ್ನು ಪಡೆದು ತೆರಳಲಿ.
ರಾಕ್ಷಸರಿಗೆ ಒಡೆಯನು, ದೇವಲೋಕದ ಶತ್ರುವು, ಮಹಾಬಲನು, ರಾಕ್ಷಸ ರಾಜರುಗಳಲ್ಲಿ ಮುಖ್ಯನೂ ಆದ ರಾವಣನು ತಮ್ಮನಾದ ವಿಭೀಷಣನು ಆಡಿದ ಇಷ್ಟವೂ ಉತ್ತಮವೂ ಆದ ಮಾತನ್ನು ಮನಸ್ಸಿಗೆ ತಂದುಕೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತ ಎರಡನೆಯ ಸರ್ಗವು ಸಮಾಪ್ತವಾದುದು. ಈ ರೀತಿಯಾಗಿ ವಿಭೀಷಣನು ದೂತನನ್ನು ಯಾವ ಕಾರಣಕ್ಕಾಗಿ ಕೊಲ್ಲಬಾರದು ಎಂಬುದನ್ನು ವಿಸ್ತಾರವಾಗಿ ತಿಳಿಸುತ್ತಾ, ಈ ದೂತನನ್ನು ಹೀಗೆಯೇ ಹಿಂದಕ್ಕೆ ಕಳುಹಿಸಿದರೆ ಈತನು ತನ್ನ ಯಜಮಾನನನ್ನು ಪ್ರಚೋದಿಸಿ ಆತನನ್ನು ಯುದ್ಧಕ್ಕೆ, ರಾವಣ ನಮ್ಮ ಮೇಲೆ ಯುದ್ಧಕ್ಕೆ ಬರುವಂತೆ ಮಾಡುವನು. ಅದರಿಂದ ನಮಗೆ ಹೆಚ್ಚಿನ ಸಂತೋಷವೇ ಉಂಟಾಗುತ್ತದೆ. ನಮ್ಮ ಯಾವುದೋ ಒಂದು ಸೈನ್ಯ ತುಕಡಿಯನ್ನು ಕಳುಹಿಸಿ ಆತನ ಯಜಮಾನರಾಗಿರುವಂತಹ ರಾಜಪುತ್ರನನ್ನು ನಾವು ಸುಲಭವಾಗಿ ನಿಗ್ರಹಿಸಬಹುದು ಎಂದು ರಾವಣನಿಗೆ ಹೇಳುತ್ತಾನೆ. ಅದನ್ನು ಅರಿತಂತಹ ರಾವಣನು ಸಂತೋಷದಿಂದ ದೂತವಧೆಯನ್ನು ಮಾಡುವುದನ್ನು ಕೈಬಿಡುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.